Then ಈ ಯಶಸ್ಸನ್ನು ಫಾಲೋ ಮಾಡೋದು ಯಾರು ಅಂದರೆ ದುಡ್ಡು. ಇವತ್ತಿನ ಜಗತ್ತಿಗೆ ದುಡ್ಡಿನ ಅನಿವಾರ್ಯತೆ ಎಷ್ಟಿದೆ ನಿಮಗೆ ಗೊತ್ತು. ಯಶಸ್ಸನ್ನು ಹುಡ್ಕೊಂಬರುತ್ತೆ ದುಡ್ಡು ಬಿಟ್ಟರೆ ದುಡ್ಡನ್ನು ಹುಡ್ಕೊಂಡು ಯಶಸ್ಸು ಹೋಗಲ್ಲ. ಸೊ ಯಶಸ್ಸು ಪಡೀರಿ, ಆಟೋಮೆಟಿಕ್ಲಿ ದುಡ್ಡು ಬರುತ್ತೆ ನಿಮ್ಮ ಹತ್ರ. ಆ್ಯಂಡ್ then ಈ ದುಡ್ಡಿನ ಕೆಟ್ಟ ಗುಣ ಅಂದರೆ ದುಡ್ಡು ದುಡ್ಡನ್ನೇ ಆಕರ್ಷಿಸೋದು, ದುಡ್ಡಿಲ್ಲದನ್ನು ಆಕರ್ಷಿಸಲ್ಲ. ಈಗ ರಿಚ್ ಪೀಪಲ್ ರಿಚ್ ಪೀಪಲ್ದೇ ಫ್ರೆಂಡ್ಶಿಪ್ ಆಗ್ತಾ ಇರತ್ತೆ, ದುಡ್ಡಿರೋನ ಹತ್ರನೇ ದುಡ್ಡು ಬರ್ತಾ ಇರತ್ತೆ ಹೊರತು ಬಡವನ ಹತ್ರ ಬರ್ತಾ ಇರಲ್ಲ. ಹಾಗಾಗಿ start to earn little money, success ಪಡೀರಿ, ಚಿಕ್ಕ ಹಣ ಗಳಿಸ್ರಿ, ಆಟೋಮೆಟಿಕ್ಲಿ ದೊಡ್ಡ ಹಣ ಅದಕ್ಕೆ ಮ್ಯಾಗ್ನೆಟ್, ಅದು ಹುಡ್ಕೊಂಡು ಹುಡ್ಕೊಂಡು ಬಂದು ಸೇರ್ಕೊಳ್ಳುತ್ತೆ. Become rich in the life. Poor ಆಗಿ ಹುಟ್ಟುವುದು ತಪ್ಪಲ್ಲ, ಆದರೆ ಪೂವರ್ ಆಗಿ ಸಾಯುವುದು ತಪ್ಪು ಅಂತ ಹೇಳ್ತಾರೆ ಬಿಲ್ಗೇಟ್ಸ್. ಹಾಗಾಗಿ ನಾವು ಎಚ್ಚರಿಕೆಯಿಂದ ಇರಬೇಕು, ನಮ್ಮ ಬದುಕನ್ನೆಲ್ಲ ಟ್ರಾನ್ಸ್ಫಾರ್ಮ್ ಮಾಡೇ ಹೋಗಬೇಕು. ಯಾವತ್ತೂ ಹೇಳ್ತಾ ಇರ್ತೀನಿ ನಾನು, ಫೋರ್ ಮಂತ್ಸ್ ನಾಲ್ಕು ತಿಂಗಳು ಕಷ್ಟಪಟ್ಟರೆ ನಲವತ್ತು ವರ್ಷ ಸುಖ ಆಗಿರ್ಬೋದು. ಇದು ಬಿಸ್ನೆಸ್ ಫೀಲ್ಡಲ್ಲೆಲ್ಲ ಆಗಲ್ಲ. ಅದು ಎಸ್ ಎಸ್ಪೆಷಲಿ ಗೌರ್ಮೆಂಟ್ ಸೆಕ್ಟರ್ನ ಜಾಬ್ಗಳಿಗೆ ಟ್ರೈ ಮಾಡ್ತಾ ಇದ್ದೀರಲ್ಲ, ನಾಲ್ಕು ತಿಂಗಳು ಎಫರ್ಟ್ ಪಟ್ಟರೆ ಜಾಬ್ ಆರ್ಡ್ರ್ ಬರುತ್ತೆ, ಒಳಗೆ ಬಂದ್ರಿ ನಲ್ವತ್ತು ವರ್ಷ ಸ್ಯಾಲ್ರಿಗೆ ತೊಂದರೆ ಇಲ್ಲ, ಕರೆಕ್ಟಾಗಿ ಕೆಲಸ ಮಾಡ್ತಾಯಿದ್ರಿ, ಮತ್ತು ನೀವೆಲ್ಲೋಗಿ ಮಲ್ಕೊಂಡ್ರೆ ಆಗಲ್ಲ, ವರ್ಕ್ ಮಾಡಬೇಕು. ಆದರೆ ಇನ್ನೂ ಒಂದು ಆ್ಯಡ್ ಮಾಡ್ತೀನಿ ಈಗ, ಆ ನಲ್ವತ್ತು ವರ್ಷನೂ ಕಷ್ಟಪಟ್ಟರೆ ಅಂತ ಸುಮ್ಮನೆ ಹೋಗಿ ಒಂದು ಆಫೀಸಲ್ಲಿ ಬಾಕ್ಸ್ ತಗೊಂಡೋಗಿ ಕೆಲಸ ಮಾಡಿ ಮಧ್ಯಾಹ್ನ ತಿಂದು ಸಾಯಂಕಾಲದವರೆಗೂ ಇದ್ದು ಬಂದು ಮನೆಯಲ್ಲಿ ಒಬ್ಬ ಕುಟುಂಬದ ಆರ್ಡಿನರಿ ಮ್ಯಾನ್ ಆಗಿ ಸಾಯೋದು, ಪ್ರಾಣಿಗಳು ಇರ್ತವೆ, ಆ ಥರ ಇರಬೇಡಿ. ಆ ನಲ್ವತ್ತು ವರ್ಷನೂ ಕಷ್ಟಪಡ್ರಿ. ಈಗ some people, Husenappa Nayak sub inspector ಆಗಿದ್ದಾರೆ, ಅಷ್ಟು ಸ್ಯಾಲ್ರಿ ಬರುತ್ತೆ, ಇನ್ನೇನು ಬೇಕಾಗಿದೆ? ಬುಕ್ ಬರೀತಾ ಇದ್ದಾರೆ, ಮೂರು ನಾಲ್ಕು ಐದು ಪುಸ್ತಕ ಬರೀತಾ ಇದ್ದಾರೆ ಬರೀತಾ ಇದ್ದಾರೆ ಹುಡುಗರಿಗೆ ಪಾಠ ಮಾಡ್ತಾರೆ. He want to change the lifes of the youths. ನಲ್ವತ್ತು ವರ್ಷನೂ ಕಷ್ಟಪಟ್ಟರೆ ನೀವು ಏನು ಮಾಡ್ದಂಗೆ ಆಗುತ್ತೆ, ಇಡೀ ಸಮಾಜವನ್ನೇ ನೀವು ಸುಖವಾಗಿಡೋಕೆ ಟ್ರೈ ಮಾಡ್ತಾ ಇದ್ದೀರಾ ಅಂತ ಅರ್ಥ. ಇಡೀ ಸೊಸೈಟಿ ನಿಮ್ಮನ್ನು ಆರಾಧಿಸೋಕೆ ಸ್ಟಾರ್ಟ್ ಮಾಡುತ್ತೆ. ಈ ಸೊಸೈಟಿಗೆ ನೀವು ಟ್ರಾನ್ಸ್ಫಾರ್ಮೇಷನ್ ತರ್ತೀರಾ. ನಾಲ್ಕು ತಿಂಗಳು ಕಷ್ಟಪಟ್ಟರೆ ನೀವು ಟ್ರಾನ್ಸ್ಫಾರ್ಮ್ ಆಗ್ತೀರಾ, ನಲ್ವತ್ತು ವರ್ಷನೂ ಕಷ್ಟಪಟ್ಟರೆ ಇಡೀ ಸೊಸೈಟಿ ಟ್ರಾನ್ಸ್ಫಾರ್ಮ್ ಆಗುತ್ತೆ. ಸೊಸೈಟಿ ಟ್ರಾನ್ಸ್ಫಾರ್ಮ್ ಆದರೆ ಇಂಡಿಯಾ ಟ್ರಾನ್ಸ್ಫಾರ್ಮ್ ಆಗುತ್ತೆ. ನಿಮಗೆ ಗೊತ್ತು ಸ್ವಾತಂತ್ರ್ಯ ಹೋರಾಟ ಎಷ್ಟು ದೀರ್ಘಕಾಲ ನಡೀತು, ಎಷ್ಟು ಬಲಿದಾನಗಳಾಯಿತು. ಸುಮಾರು ಸಾವಿರದ ಎಂಟುನೂರರಿಂದ ಸಾವಿರದ ಒಂಬೈನೂರ ಐವತ್ತೇಳು ನಲವತ್ತೇಳರವರೆಗೂ ನೂರ ಐವತ್ತು ವರ್ಷ ಸುದೀರ್ಘವಾಗಿ ಹೋರಾಟದ ನಂತರ ಸ್ವಾತಂತ್ರ್ಯ ಬಂದಿದ್ದು. ನಲವತ್ತು ವರ್ಷದ ನಿಮ್ಮ ದುಡಿಮೆಯ ಪ್ರತಿಫಲವಾಗಿ ಸಮಾಜ ಟ್ರಾನ್ಸ್ಫಾರ್ಮ್ ಆಗುತ್ತೆ. ಎರಡು ಸಾವಿರದ ಅರವತ್ತು ಎಪ್ಪತ್ತರ ವೇಳೆಗೆ ಜಗತ್ತಿನಲ್ಲಿ ನಂಬರ್ ಒನ್ ದೇಶ ಇಂಡಿಯಾ ಆಗತ್ತೆ. ಅದಕ್ಕೆ ಕೊಡುಗೆ ಯಾರ್ದಿರಬೇಕು? ನಿಮ್ಮದು. ನಾಲ್ಕು ತಿಂಗಳು ಕಷ್ಟಪಟ್ಟು ಜಾಬ್ ತಗೊಂಡು ಹೆಂಡತಿ ಮಕ್ಕಳು, ಒಂದು ಸ್ಪ್ಲೆಂಡರ್ ಬೈಕು, ಒಂದು ಮನೆ, ಇಷ್ಟು ಜೀವನ ಆಗಬಾರ್ದು. ಆನಂತರನೂ ಕಷ್ಟಪಡ್ರಿ, ಸಮಾಜಕ್ಕೆ ಕಾಂಟ್ರಿಬ್ಯೂಟ್ ಮಾಡಿ. Then ಯದ್ಭಾವಂ ತದ್ಭವತಿ, ಮಹಾಭಾರತದಲ್ಲೆಲ್ಲ ಹೇಳ್ತಾ ಇರ್ತೀವಿ, ನೀವು ಹೇಗೆ ಭಾವಿಸ್ತೀರೋ ಹಾಗೆ ಆಗತ್ತೆ. ನೀವು ಹೀಗಾಗಲ್ಲ ಅಂದ್ಕೊಂಡ್ರೆ ಹಾಗಾಗಲ್ಲ, ಹೀಗಾಗುತ್ತೆ ಅಂದ್ಕೊಂಡ್ರೆ ಹಾಗಾಗತ್ತೆ. ನಿಮ್ಮ ಭಾವನೆಗಳನ್ನು ಸೆಟ್ ಮಾಡಿ, ಎಮೋಷ್ನಲ್ ಇಂಟೆಲಿಜೆನ್ಸನ್ನು ಕರೆಕ್ಟಾಗಿ ಬಳಸಿ. Then ಒಂದು ಮಾತನ್ನು ಹೇಳಿ ನಾನು ಈ ಮೋಟಿವೇಶನ್ ಟಾಕನ್ನು ಒಂದು ಹಂತಕ್ಕೆ ತರ್ತೀನಿ.
ಅರ್ಥಾತುರಾಣಂ ನಾಶೃನ್ನ ನಾ ಬಂಧುಹು ಅಂತಾರೆ. ದುಡ್ಡಿನ ಆ ಭಯಕ್ಕೆ ತುಂಬ ಹಂಗ್ರಿನೆಸ್ ಇದ್ದವ್ರಿಗೆ ಫ್ರೆಂಡ್ಸು ಇರೋದಿಲ್ಲ, ಬಂಧುಗಳು ಇರಲ್ಲ, ಬರೀ ದುಡ್ಡು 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 ಅಂತ ಹಾತೊರಿತಾ ಇರ್ತಾನೆ. ಕಾಮಾತುರಾಣಂ ನಾ ಭಯಂ ನ ಲಜ್ಜಂ. ಕಾಮ, ಸೆಕ್ಸು, ಲಸ್ಟ್ ಬಗ್ಗೆ ಡಿಸೈರ್ ಇದ್ದವನಿಗೆ ಭಯ ಇರಲ್ಲ, ಲಜ್ಜೆ ಇರಲ್ಲ. ಈಗ ತುಂಬ ನೋಡ್ತೀರಿ ಸೆಕ್ಸ್ ಸ್ಕ್ಯಾಂಡಲ್ ಅದೆಲ್ಲ ನೋಡ್ತಿರಲ್ಲ, ಅವ್ರು ಅಷ್ಟಷ್ಟು ದೊಡ್ಡ ವ್ಯಕ್ತಿಗಳು ಸೆಕ್ಸ್ ಸ್ಕ್ಯಾಂಡಲೆಲ್ಲ ಹೆಂಗೆ ಸಿಕ್ಕೋತಾರೆ ಅಂದರೆ ಅವ್ರಿಗೆ ಭಯ ಹೋಗ್ಬಿಟ್ಟಿರುತ್ತೆ, ಲಜ್ಜೆ ಹೋಗ್ಬಿಟ್ಟಿರುತ್ತೆ, ಟ್ರ್ಯಾಪ್ ಆಗಿ ಸಿಕ್ಕಾಕೊಂಡ್ಬಿಡ್ತಾರೆ. ಈ ಸಾಮಾನ್ಯ ಈಗ ಲವ್ ಕೂಡ ಲಸ್ಟಾಗಿ ಕನ್ವರ್ಟ್ ಆಗ್ತಾ ಇದೆ. ಮೊದಲೆಲ್ಲ ಒಂದು ಇಪ್ಪತ್ತು ವರ್ಷದಿಂದ ಲವ್ ಲವ್ ಆಗಿತ್ತದು, ಇವಾಗ ಲವ್ಗೂ ಲಸ್ಟ್ಗೂ ಏನು ಡಿಫ್ರೆನ್ಷಿಯೇಟ್ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ವರ್ಸ್ಟ್ ಆಗೋಗಿದೆ ಸೊಸೈಟಿ. ಇಲ್ಲೂ ಕೂಡ ಅಷ್ಟೇ, ಲಜ್ಜೆಯನ್ನು ಭಯವನ್ನು ಬಿಟ್ಟಾಗ ನಿಮ್ಮ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಕಾಮಾತುರ ಆಗಿದೆ ಅಂತ ಅರ್ಥ. ವಿದ್ಯಾತುರಾಣಂ, ನಾನು ಮಾತಾಡ್ತಿರೋ ಮ್ಯಾಟ್ರಿಗೆ ಬರ್ತೀನಿ. ವಿದ್ಯೆಯ ಆತುರ ಇರೋನಿಗೆ ನಾ ಸುಖಂ ನಾ ನಿದ್ರಂ. ನಂಗೆ ಸುಖ ಬೇಕು ಅಂತ ಬಯಸಬಾರ್ದು ನೀವು, ನಿದ್ರೆ ಬೇಕು ಅಂತ ಬಯಸಬಾರ್ದು. ನಿದ್ರೆಯನ್ನ ಗೆಲ್ಲಬೇಕು, ಸುಖವನ್ನ ಗೆಲ್ಲಬೇಕು, ಆವಾಗ ನಿಮಗೆ ವಿದ್ಯೆ ಒಲಿಯುತ್ತೆ. ಕ್ಷುಧಾತುರಾಣಂ ನಾ ವಪುರ್ಣ ನಾತೇಜ ಅಂತ ಕರೀತಾರೆ. ಅಂದರೆ ಹಂಗ್ರಿಯಲ್ಲಿರುವಂಥ ಜನನಿಗೆ ಬಾಡಿನಲ್ಲಿ ಶಕ್ತಿ ಇರಲ್ಲ, ನಿಸ್ತೇಜನಾಗಿರ್ತಾನೆ, ಮುಖದಲ್ಲಿ ಕಾಂತಿ ಇರಲ್ಲ, ಕಳ್ಕೊಂಡ್ಬಿಡ್ತಾನೆ ಅಂತ. ಈ ಒಂದು ಸಂಸ್ಕೃತ ಶ್ಲೋಕದ ಅರ್ಥ ನೀವು ಮಾಡ್ಕೊಂಡಿದ್ದೀರಾ ಅನ್ಕೋತೀನಿ. ಹಸಿವಿನಿಂದ ಇರಬೇಡಿ, ದೇಹ ದುರ್ಬಲ ಆಗತ್ತೆ, ಮುಖದ ಕಾಂತಿ ಕಡಿಮೆ ಆಗತ್ತೆ. ನಿದ್ರೆ ಸುಖವನ್ನು ಬಯಸಬೇಡಿ, ವಿದ್ಯೆ ನಿಮಗೆ ಬರಲ್ಲ. ಬ ಲಜ್ಜೆ ಮತ್ತು ಭಯವನ್ನು ಬಿಟ್ರಿ ಅಂದರೆ ಕಾಮಾತುರರಾಗಿ ಕುತ್ಕೋತೀರ ನೀವು. That's why ಎಚ್ಚರಿಕೆಯಿಂದ ಇದ್ದಾಗ ಮಾತ್ರ ನೀವು ಅಲರ್ಟ್ ಇರಿ ಈ ವಿಚಾರದಲ್ಲಿ.